ಎಲ್ಲರಿಗೂ ನಮಸ್ಕಾರ. ಕೇವಲ 5 ವರ್ಷದ ಹುಡುಗ Druva ಹೇಗೆ ಧ್ರುವ ನಕ್ಷತ್ರ ಆದ ಅಂತ ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ರಾಜ ಉತ್ತನ್ಪಾದನಿಗೆ ಸುರುಚಿ ಹಾಗೂ ಸುನೀತಿ ಎಂಬ ಇಬ್ಬರು ಪತ್ನಿಯರಿದ್ದರು. ರಾಜನಿಗೆ ತನ್ನ ಎರಡನೇ ಪತ್ನಿಯಾದ ಸುರುಚಿ ಹಾಗೂ ಸುರುಚಿಯ ಮಗನ ಮೇಲೆ ಮಾತ್ರ ಕಾಳಜಿ ಇತ್ತು. ಸುನೀತಿಯ ಮಗನಾದ Druva ನಿಗೆ ತನ್ನ ತಂದೆಯ ಪ್ರೀತಿ ನನಗೂ ಬೇಕು ಎಂಬ ಆಸೆ ಇತ್ತು. ಒಮ್ಮೆ ರಾಜ ಸುರುಚಿಯ ಮಗನಾದ ಉತ್ತಮನನ್ನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಆಟವಾಡಿಸುತ್ತಿದ್ದನು. Druva ನು ಅದನ್ನು ನೋಡಿ ನಾನೂ ತನ್ನ ತಂದೆಯ ತೊಡೆಯ ಮೇಲೆ ಕುಳಿತುಕೊಂಡು ಆಟವಾಡಬೇಕೆಂಬ ಬಯಕೆ ಬಂದಿತು. ತನ್ನ ತಂದೆಯ ಬಳಿಗೆ ಹೋಗಿ ಆಸೆಯನ್ನು ವ್ಯಕ್ತಪಡಿಸಿದಾಗ ತಂದೆಯು ನಿರಾಕರಿಸಿದನು. ಅಷ್ಟರಲ್ಲಿಯೇ ಸುರುಚಿಯು ಬಂದು Druva ನನ್ನು ಹೀಯಾಳಿಸಿದಳು. ನೀನು ರಾಜನ ತೊಡೆಯ ಮೇಲೆ ಕುಳಿತುಕೊಳ್ಳಬೇಕು ಎಂದರೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಬೇಕಿತ್ತು ಎಂದು. ಸುನೀತಿಯ ಕಠಿಣವಾದ ಮಾತುಗಳನ್ನು ಕೇಳಿದ Druva ನಿಗೆ ಬಹಳ ದುಃಖವಾಯಿತು. ಕಣ್ಣೀರಿಡುತ್ತಾ ತನ್ನ ತಾಯಿಯಾದ ಸುನೀತಿಯ ಹತ್ತಿರ ಹೋಗಿ ಕೇಳಿದನು, ಅಮ್ಮ, ನಾನು ಏಕೆ ತನ್ನ ತಂದೆಯ ತೊಡೆಯ ಮೇಲೆ ಕುಳಿತುಕೊಂಡು ಆಟವಾಡಲು ಆಗುವುದಿಲ್ಲ? ನನಗೆ ಆ ಅರ್ಹತೆ ಇಲ್ಲವೇ? ತನ್ನ ಮಗು ಕಣ್ಣೀರಿಡುತ್ತಾ ಈ ಪ್ರಶ್ನೆಯನ್ನು ಕೇಳಿದ ತಕ್ಷಣ ಸುನೀತಿಗೆ ಬಹಳ ದುಃಖವಾಯಿತು. ಮಗುವಿಗೆ ಧೈರ್ಯ ತುಂಬಲು ಸುನೀತಿಯು ಹೀಗೆಂದಳು, ಎಲ್ಲರನ್ನೂ ಪಾಲಿಸುವ ನಾರಾಯಣನೇ ಎಲ್ಲರಿಗಿಂತ ಅತ್ಯುತ್ತಮ. ಅವರ ಕೃಪಾಶೀರ್ವಾದವಾದರೆ ನೀನು ನಿನ್ನ ತಂದೆಯ ತೊಡೆಯ ಮೇಲಲ್ಲ, ಅದಕ್ಕಿಂತ ಹೆಚ್ಚಿನ ಉತ್ತಮವಾದ ಸ್ಥಾನವನ್ನು ಪಡೆಯಬಹುದು ಎಂದು ಹೇಳಿದಳು. ತಕ್ಷಣವೇ Druva ನಿರ್ಧಾರ ಮಾಡಿ ನಾನು ಕಾಡಿಗೆ ಹೋಗಿ ತಪಸ್ಸು ಮಾಡುತ್ತೇನೆಂದು ತನ್ನ ತಾಯಿಯ ಬಳಿ ಹೇಳಿದನು. ಸುನೀತಿಯು ಸಂತೋಷದಿಂದ ಹಾಗೂ ಧೈರ್ಯದಿಂದ ತನ್ನ ಮಗನನ್ನು ಕಾಡಿಗೆ ಕಳುಹಿಸಿದಳು. ಸುನೀತಿಯು ನಾರಾಯಣನ ಭಕ್ತಳು. ಹಾಗಾಗಿ ನಾರಾಯಣನ ಮೇಲಿನ ಅತ್ಯಂತ ಭಕ್ತಿ ಹಾಗೂ ನಂಬಿಕೆಯಿಂದ ತನ್ನ ಮಗನನ್ನು ತಪಸ್ಸಿಗಾಗಿ ಕಾಡಿಗೆ ಕಳುಹಿಸಿದಳು. Druva ಕಾಡಿನ ಮಾರ್ಗದಲ್ಲಿ ಹೋಗುವಾಗ ನಾರದರು ಭೇಟಿಯಾಗುತ್ತಾರೆ. ನಾರದರು Druva ನಿಗೆ ಹೇಗೆ ಕೇಳಿದರು, ಮಗು, ಏಕೆ ಅಳುತ್ತಿದ್ದೀಯೆ? ನಿನ್ನ ಸಮಸ್ಯೆ ಏನು ಎಂದು. ಪುಟ್ಟ ಬಾಲಕನಾದ Druva ನು ಅಳುತ್ತಲೇ ಹೀಗೆಂದನು, ನಾನು ನನ್ನ ತಂದೆಯ ತೊಡೆಯನ್ನೇರಿ ಆಟವಾಡಬೇಕು, ಆ ಸ್ಥಾನವನ್ನು ಪಡೆಯಬೇಕು ಎಂದು ನಾರಾಯಣನನ್ನು ಕುರಿತು ತಪಸ್ಸು ಮಾಡಿ ವರವನ್ನು ಪಡೆಯಲು ಹೊರಟಿದ್ದೇನೆ ಎಂದು. ಆಗ ನಾರದರು Druva ನನ್ನು ಪರೀಕ್ಷಿಸುವ ಸಲುವಾಗಿ, ಇಷ್ಟು ಸಣ್ಣ ವಿಚಾರಕ್ಕಾಗಿ ಕಾಡಿಗೆ ಹೋಗುವುದು ಅಷ್ಟು ಕ್ಷೇಮವಲ್ಲ ಮಗು ಎಂದು ಹೇಳಿದರು. ಆದರೆ Druva ತನ್ನ ಗಟ್ಟಿ ನಿರ್ಧಾರವನ್ನು ನಾರದರಿಗೆ ತಿಳಿಸಿದನು. ನಾನು ಖಂಡಿತವಾಗಿಯೂ ಕಾಡಿಗೆ ಹೋಗಿ ತಪಸ್ಸನ್ನು ಮಾಡಿ ವರವನ್ನು ಪಡೆದೇ ಪಡೆಯುತ್ತೇನೆ ಎಂದು ಹೇಳಿದನು. ನಾರದರಿಗೆ ಬಹಳ ಸಂತೋಷವಾಯಿತು. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರವನ್ನು Druva ನಿಗೆ ಹೇಳಿಕೊಟ್ಟರು. ನಂತರ Druva ಮಧುವನಕ್ಕೆ ಬಂದು ಪವಿತ್ರವಾದ ಯಮುನಾ ನದಿಯಲ್ಲಿ ಮಿಂದು ಕದಂಬ ವೃಕ್ಷದ ಕೆಳಗೆ ಕುಳಿತು ತಪಸ್ಸನ್ನು ಪ್ರಾರಂಭಿಸಿದನು. Druva ನು ಒಂದು ತಿಂಗಳವರೆಗೂ ಬೇರು ಹಾಗೂ ಗೆಡ್ಡೆಗಳನ್ನು ತಿಂದು ನಾರದರು ಹೇಳಿಕೊಟ್ಟ ಮಂತ್ರವನ್ನು ಪಠಿಸುತ್ತಾ ತನ್ನ ತಪಸ್ಸನ್ನು ಆಚರಿಸಿದನು. ಎರಡನೆಯ ತಿಂಗಳಿನಲ್ಲಿ ಒಣಗಿದ ಎಲೆಗಳನ್ನು ತಿಂದು ತಪಸ್ಸನ್ನು ಆಚರಿಸಿದನು. ಮೂರನೆಯ ತಿಂಗಳಿನಲ್ಲಿ ಪವಿತ್ರವಾದ ಯಮುನಾ ನದಿಯ ನೀರನ್ನು ಕುಡಿದು ತಪಸ್ಸನ್ನು ಆಚರಿಸಿದನು. ನಾಲ್ಕನೆಯ ತಿಂಗಳಿನಲ್ಲಿ ಕೇವಲ ಗಾಳಿಯನ್ನು ಸೇವಿಸಿ ತಪಸ್ಸನ್ನು ಆಚರಿಸಿದನು. ಇಷ್ಟು ಕಠಿಣವಾಗಿ ತಪಸ್ಸನ್ನಾಚರಿಸಿದರೂ ನಾರಾಯಣನು ಪ್ರತ್ಯಕ್ಷವಾಗದಿದ್ದ ಕಾರಣ Druva ನು ತನ್ನ ಉಸಿರಾಟವನ್ನು ನಿಲ್ಲಿಸಿ ಒಂದೇ ಕಾಲಿನಲ್ಲಿ ನಿಂತು ತನ್ನ ಮನಸ್ಸನ್ನು ಸಂಪೂರ್ಣವಾಗಿ ನಾರಾಯಣನಲ್ಲಿ ಕೇಂದ್ರೀಕರಿಸಿದಾಗ ದೇವತೆಗಳಿಗೆ ಭಯವಾಯಿತು. ಇಂದ್ರದೇವನು Druva ನಿಗೆ ಸಹಾಯ ಮಾಡುವ ಸಲುವಾಗಿ ಹಾಗೆಯೇ ಪರೀಕ್ಷೆ ಮಾಡುವ ಸಲುವಾಗಿ ಸಿಂಹದಂತೆ ಗರ್ಜನೆ ಮಾಡಿದನು. Druva ಯಾವುದಕ್ಕೂ ಧೃತಿಗೆಡದೆ ತನ್ನ ತಪಸ್ಸನ್ನು ಮುಂದುವರಿಸಿದನು. ನಂತರದಲ್ಲಿ ತಾಯಿ ಸುನೀತಿಯ ರೂಪವನ್ನು ಧರಿಸಿ, ಮಗು ಬೇಡ, ಸಿಂಹ ಬಂದಿದೆ, ಸಾಕು ಬಾ ಎಂದು ಕೂಗಿದರು. ಆದರೂ Druva ನು ಯಾವುದಕ್ಕೂ ಭಯಪಡದೆ ಸಂಪೂರ್ಣವಾಗಿ ನಾರಾಯಣನನ್ನು ಪ್ರಾರ್ಥಿಸುತ್ತಾ ತಪಸ್ಸಿನಲ್ಲಿ ತಲ್ಲೀನನಾಗಿದ್ದನು. ಇಷ್ಟನ್ನೆಲ್ಲ ನೋಡಿದ ನಾರಾಯಣರಿಗೆ Druva ನ ಭಕ್ತಿಯನ್ನು ಮೆಚ್ಚಿ ದರ್ಶನ ಕೊಡಬೇಕೆಂಬ ಆಸೆಯಾಯಿತು. ಶಂಖ, ಚಕ್ರ, ಗದಾ ಪದ್ಮಗಳೊಂದಿಗೆ ನಾರಾಯಣರು, Druva ಏಳು, ಎದ್ದೇಳು, ನಾನು ನಾರಾಯಣ ಬಂದಿರುವೆ ಎಂದು ಹೇಳಿದರು. Druva ಕಣ್ತೆರೆದು ನಾರಾಯಣರನ್ನು ನೋಡಿ ತುಂಬಾ ಸಂತೋಷದಿಂದ ನಮಸ್ಕರಿಸಿದನು. ಅತ್ಯಂತ ಪುಟ್ಟ ಬಾಲಕನಾದ Druva ನ ನಿಸ್ವಾರ್ಥ ಭಕ್ತಿಯನ್ನು ಮೆಚ್ಚಿ ನಾರಾಯಣರು ನಿನ್ನ ಎಲ್ಲ ಆಸೆಗಳು ಈಡೇರಲಿ ಎಂದು ವರ ಕೊಟ್ಟರು. ಮುಂದೆ ನಿನ್ನ ತಂದೆಯ ಪ್ರೀತಿಯೊಂದಿಗೆ ರಾಜ್ಯಭಾರವನ್ನೆಲ್ಲ ಮಾಡಿದ ನಂತರ ಅತ್ಯಂತ ಎತ್ತರದ ಸ್ಥಾನವಾದ ಧ್ರುವ ನಕ್ಷತ್ರದ ಸ್ಥಾನವನ್ನು ಪಡೆಯುತ್ತೀಯಾ ಎಂದು ಹೇಳಿದರು. ನಂತರ Druva ನು ನಾರಾಯಣರ ಅನುಮತಿಯನ್ನು ಪಡೆದು ತನ್ನ ರಾಜ್ಯಕ್ಕೆ ಹಿಂದಿರುಗಿದನು. ರಾಜ್ಯದಲ್ಲಿ ಅತ್ಯಂತ ಪ್ರೀತಿಯಿಂದ ಸಂತೋಷದಿಂದ Druva ನನ್ನು ಬರಮಾಡಿಕೊಂಡರು. Druva ನಿಗೆ ತನ್ನ ತಂದೆಯ ಪ್ರೀತಿಯೊಂದಿಗೆ ರಾಜ್ಯಭಾರವು ಸಿಕ್ಕಿತು. ಉತ್ತಮ ರಾಜನಾಗಿ ಉತ್ತಮ ಆಳ್ವಿಕೆಯನ್ನು ನಡೆಸಿದನು. ಒಮ್ಮೆ Druva ನ ಕಿರಿಯ ಸಹೋದರನ ಸಾವಿಗೆ ಯಕ್ಷರು ಕಾರಣ ಎಂದು ಸೇಡು ತೀರಿಸಿಕೊಳ್ಳಲು ಹೊರಟನು. ಆದರೆ ಭಕ್ತರಿಗೆ ಕೋಪ, ಸೇಡು ಇವುಗಳೆಲ್ಲ ಸಮಂಜಸವಲ್ಲ ಎಂದು ತಿಳಿದು ಅದನ್ನು ತ್ಯಾಗ ಮಾಡಿದನು. ಇದರಿಂದಲೇ ನಾವು ತಿಳಿಯಬಹುದು, ಅತಿ ಪುಟ್ಟ ಬಾಲಕನಾಗಿದ್ದರೂ Druva ತನ್ನ ಅಚಲ ನಿರ್ಧಾರದಿಂದ ಹೇಗೆ ನಾರಾಯಣನನ್ನೂ ಸಹ ಮೆಚ್ಚಿಸಿ ಉತ್ತಮ ಮಾರ್ಗದಲ್ಲಿ ಉತ್ತಮ ಸ್ಥಾನವನ್ನು ಪಡೆದನು ಎಂದು. ನಮ್ಮ ಯೋಚನೆಗಳು, ಆಲೋಚನೆಗಳು ಉತ್ತಮವಾಗಿದ್ದರೆ ಉತ್ತಮ ಫಲವನ್ನು ಪಡೆಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಈ ಕತೆ ತಿಳಿಸಿಕೊಡುತ್ತದೆ. ಈ ಕಥೆಯನ್ನು ಯಾರು ಹೇಳುತ್ತಾರೆ ಹಾಗೆ ಕೇಳುತ್ತಾರೆ ಅವರಿಗೆ ಉತ್ತಮ ಸ್ಥಾನ ದೊರೆಯುವುದು ಎಂದು ನಾರಾಯಣನ ಆಶೀರ್ವಾದವಿದೆ. ಬೆಳಗ್ಗೆ ಎದ್ದ ತಕ್ಷಣ ಯಾರು Druva ನನ್ನು ಹಾಗೆ ಅವನ ಕಥೆಯನ್ನು ನೆನೆಸಿಕೊಳ್ಳುತ್ತಾರೋ ಅವರಿಗೂ ಸಹ ಉತ್ತಮವಾದ ಸ್ಥಾನ ದೊರೆಯುತ್ತದೆ. ಇಷ್ಟು ಒಳ್ಳೆಯ ಕಥೆಯೊಂದಿಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.